ಬಿ ಡಿ ಎ ಅಧಿಕಾರಿಗಳು ಇಂದು ಜೆ ಸಿ ಬಿ ಮೂಲಕ ರಸ್ತೆ ಒತ್ತುವರಿ ಮಾಡಿರುವ ಅಪಾರ್ಟ್ಮೆಂಟ್ ಕಾಂಪೌಂಡ್ ಗೋಡೆಯನ್ನು ತೆರವು ಮಾಡುವ ಕಾರ್ಯಾಚರಣೆ ಹಮ್ಮಿಕೊಂಡಿದ್ದರು. ಮಹದೇವಪುರ ಕ್ಷೇತ್ರದ ದಿಡ್ಡಳ್ಳಿ ಹೋಬಳಿ ಸೀಗೆಹಳ್ಳಿ ಗ್ರಾಮದ ಲೀಡ್ ಗಾರ್ಡಿನರ್ ಅಪಾರ್ಟ್ಮೆಂಟ್ನ ತೊಂಬತ್ತೊಂಬತ್ತು ಅಡಿ ಉದ್ದದ ಕಾಂಪೌಂಡ್ ಗೋಡೆಯ ಕೆಡವುವ ಕೆಲಸ ಮಾಡಿದರು. ಈ ವೇಳೆ ಸ್ಥಳೀಯ ಅಪಾರ್ಟ್ಮೆಂಟ್ ನಿವಾಸಿಗಳು ವಿರೋಧ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯ ಬಡವರ ಹಿತರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಎಂ ಅಣ್ಣಯ್ಯ ಮಾತನಾಡಿ, ಸೀಗೆಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ನಾಲ್ಕು, ಅರವತ್ತಾರು, ಅರವತ್ತೇಳು, ಎಪ್ಪತ್ತು, ಎಪ್ಪತ್ತೊಂದು, ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತ್ಮೂರು, ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ನೂರು, ನೂರ ಒಂದು, ನೂರ ಇಪ್ಪತ್ತೆರಡು, ನೂರ ಇಪ್ಪತ್ತ್ಮೂರು ಈ ಎಲ್ಲ ಸರ್ವೆ ನಂಬರ್ಗಳ ಮಧ್ಯೆ ಹಾದು ಹೋಗಿರುವ ರಾಜಕಾಲುವೆ ಬಗ್ಗೆ ಸರ್ವೆ ಕಾರ್ಯವನ್ನು ನಡೆಸಿ ಗಡಿ ಗುರುತಿಸಿ ನಕ್ಷೆ ಮತ್ತು ವರದಿಗಳನ್ನು ನೀಡಬೇಕೆಂದು ಕಂದಾಯ ಇಲಾಖೆಗೆ ಡಿ ಸಿ, ಎ ಸಿ, ತಹಸೀಲ್ದಾರ್ರವರಿಗೆ ಮನವಿ ಮಾಡಿದ್ದೇನೆ. ಈ ಮೇಲ್ಕಂಡ ಸಮ್ ನಂಬರ್ಗಳ ಹಿಡುವಳಿದಾರರು ಸದರಿ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡಿರ್ತಾರೆ. ಈ ರಾಜಕಾಲುವೆ ಒತ್ತುವರಿ ಮಾಡಿಕೊಂಡಿರೋದ್ರಿಂದ ಹಲವಾರು ತೊಂದರೆಗಳು ಕಂಡು ಬರ್ತಿದೆ ಅಂತ ಹೇಳಿದರು. ಹಾಗೆಯೇ ಇದರೊಟ್ಟಿಗೆ ವಯೋವೃದ್ಧರು ಓಡಾಡಲು ಮತ್ತು ಮಕ್ಕಳು ಶಾಲೆಗೆ ಹೋಗುವುದಕ್ಕೂ ಸರಿಯಾದ ಸಮಯಕ್ಕೆ ತೆರಳಲು ಅನಾನುಕೂಲಗಳು ಉಂಟಾಗಿರುತ್ತದೆ. ಇದನ್ನು ಸರಿ ಮಾಡಿ ಅಂತ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಈ ಈ ವೇಳೆ ಬಿ ಡಿ ಎ ಅಧಿಕಾರಿಗಳಾದ A W Udayashankar, Prakash, S T F ತಂಡ ಇನ್ಸ್ಪೆಕ್ಟರ್ ಡಿ ಆರ್ ಮಂಜುನಾಥ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗೆ ಕರ್ನಾಟಕ ಬಡವರ ಹಿತರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಭಾಗವಹಿಸಿದ್ದು ವಿಶೇಷ ಆಗಿತ್ತು. ಹೀಗೆ ನಿತ್ಯ ನಿರಂತರವಾಗಿ ಅಣ್ಣಯ್ಯ ಅವರು ಮತ್ತು ಅವರ ಟೀಮು ಈ ಎಲ್ಲ ರೀತಿಯಲ್ಲಿಯೂ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಇವರಿಗೆ ಸರ್ಕಾರವಾಗಲಿ ಅಥವಾ ಸಂಬಂಧಿಸಿದ ಯಾವುದೇ ಎನ್ ಜಿ ಒ ಸಂಸ್ಥೆಗಳಾಗಲಿ ಕರೆದು ಒಂದು ಒಳ್ಳೆ ಸನ್ಮಾನ ಮಾಡಬೇಕು ಅನ್ನುವಂಥದ್ದು ನಮ್ಮ ಸಲಹೆ. ಸರ್ಕಾರದಿಂದ ಕನ್ನಡ ರಾಜ್ಯೋತ್ಸವ ಅಥವಾ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ನೀಡಬೇಕು ಅಂತ ಕೂಡ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ ಸರ್ಕಾರಕ್ಕೆ. ದಯಮಾಡಿ ಅಣ್ಣಯ್ಯನಂಥ ವ್ಯಕ್ತಿಗೆ ಒಂದು ಅವಾರ್ಡ್ ಕೊಟ್ಟರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ಮತ್ತಷ್ಟು ಹೆಚ್ಚು ಹೆಚ್ಚು ಕ್ರಿಯಾಶೀಲವಾಗಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಜೈ ಹಿಂದ್, ಜೈ ಕರ್ನಾಟಕ.